ನಮಸ್ಕಾರ, TV5 ನ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಖ್ಯ ಸೊರಬ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಯಲ್ ಲೈಫ್ ನಡೆಸಿದಂತ ಚಕ್ರವರ್ತಿ ಈಗ ಬಳ್ಳಾರಿಯ ಕೇಂದ್ರ ಕಾರಾಗೃಹ ಜೈಲಲ್ಲಿ ಒಬ್ಬಂಟಿಯಾಗ್ಬಿಟ್ಟಿದ್ದಾರೆ. 3 ದಿನ ಸೈಲೆಂಟ್ ಇದ್ದ ದಾಸ ಪತ್ನಿ ವಿಜಯಲಕ್ಷ್ಮಿಯನ್ನ ಭೇಟಿಯಾದ ಬಳಿಕ ಆಕ್ಟಿವ್ ಆಗ್ಬಿಟ್ಟಿದ್ದಾರೆ. ಹಾಗೆ ಕಾನೂನು ಸಮರಕ್ಕೆ ಮುಂದಾಗಿದ್ದು ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ದರ್ಶನ್ ತಾನು ಜೈಲಲ್ಲಿದ್ದ ದಿನಗಳ ಬಗ್ಗೆ ಸಿನಿಮಾ ಮಾಡಬೇಕು ಅಂತ ಕೂಡ ತಯಾರಾಗಿದ್ದಾರಂತೆ. ಅದೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊಡುವಂತ ವಿಶೇಷ ಬುಲೆಟಿನ್ ದರ್ಶನ್ ಜೈಲ್ ಡೇಸ್. ಇದೇ ಇವತ್ತಿನ ವಿಶೇಷ ಬುಲೆಟಿನ್. ಹಾಗಾದ್ರೆ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರಿಂದ ಹಿಡಿದು ಈಗ 3 ದಿನ ಆಯ್ತು ಬಳ್ಳಾರಿ ಜೈಲಲ್ಲಿ ದರ್ಶನ್ ಇದ್ದು, ಏನೆಲ್ಲ ಅಲ್ಲಿ ಚಟುವಟಿಕೆಗಳು ನಡೀತಾ ಇದೆ, ಜೊತೆಗೆ ದರ್ಶನ್ ಸಿನಿಮಾ ಮಾಡ್ಬೇಕು ಅಂತ ಕೂಡ ಅಂದ್ಕೊಂಡಿದ್ದಾರಂತೆ. ಜೈಲಿನಲ್ಲಿ ದರ್ಶನ್ ಏನ್ ಸಮಸ್ಯೆಗಳಾಗ್ತಾ ಇದೆ, ಯಾವ ರೀತಿಯಾಗಿ ಜೈಲಧಿಕಾರಿಗಳ ಬಳಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ, ಅದೆಲ್ಲದರ ಡೀಟೇಲ್ಸ್ ನ ಈ ಒಂದು ವಿಶೇಷ ಬುಲೆಟಿನ್ ಅಲ್ಲಿ ಕೊಡ್ತಾ ಹೋಗ್ತೀವಿ. ಎಸ್, ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಹೇಗಿದೆ ದರ್ಶನ್ ಜೈಲ್ ಡೇಸ್? ಹಾಗಿದ್ರೆ ಸೆಂಟ್ರಲ್ ಜೈಲ್ನಲ್ಲಿ ಹೇಗಿದ್ದಾನೆ ಸ್ಯಾಂಡಲ್ವುಡ್ ಚಕ್ರವರ್ತಿ? ಪ್ರತಿಯೊಬ್ಬ ಅಭಿಮಾನಿಗೂ ಕೂಡ ಇದೇ ಪ್ರಶ್ನೆ ಇದ್ದೇ ಇರುತ್ತೆ. ನಮ್ಮ ಬಾಸ್ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಹೇಗಿದ್ರು ಅನ್ನೋದನ್ನ ಅಭಿಮಾನಿಗಳು ನೋಡಿರ್ತಾರೆ. ಈಗ ಬಳ್ಳಾರಿ ಜೈಲ್ನಲ್ಲಿ ಹೇಗಿದ್ದಾರೆ ಚಕ್ರವರ್ತಿ? ಪರಪ್ಪನ ಅರಮನೆ ಬಿಟ್ಟು ಬಂದಿರೋ ದಾಸ ಈಗ ಬಳ್ಳಾರಿ ಜೈಲ್ನಲ್ಲಿ ಹೇಗಿದ್ದಾರೆ? ಫ್ರೀ ಟೈಮ್ನಲ್ಲಿ ಏನ್ ಮಾಡ್ತಾರೆ? ಜೈಲ್ನಲ್ಲಿ ದರ್ಶನ್ ಫ್ರೀ ಇದ್ದಂತ ಸಂದರ್ಭದಲ್ಲಿ ಆ ಸಮಯ ಕಳೆಯೋದಕ್ಕೆ ಏನ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ? ಒಂದ್ ಕಡೆ ವೆಯ್ಟ್ ಲಾಸ್ ಆಗಿದ್ದಾರೆ ಎನ್ನುವಂತ ದುಃಖ ಕೂಡ ಇದೆ, ಮತ್ತೊಂದ್ ಕಡೆ ಆಕ್ಟಿವ್ ಆಗಿದ್ದಾರೆ. ಯಾಕಾಗಿ ಆಕ್ಟಿವ್ ಆಗಿದ್ದಾರೆ? ವೆಯ್ಟ್ ಲಾಸ್ ಆಗೋದಕ್ಕೆ ರೀಸನ್ ಏನಿರಬಹುದು? ಎಲ್ಲಾ ಟೆನ್ಷನ್ಗಳ ನಡುವೆ ಕೂಡ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ತಯಾರಿ ನಡೀತಾ ಇದೆ. ಈಗಾಗಲೇ ಅವರ ಸತಿ ವಿಜಯಲಕ್ಷ್ಮಿ ಅವರು ಕೂಡ ಅವರನ್ನ ಭೇಟಿಯಾಗಿ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಧ ಗಂಟೆಗಳ ಕಾಲ ಮಾತನಾಡಿದ್ದಾರೆ. ಹಾಗಾಗಿ ಕಾನೂನಾತ್ಮಕ ಹೋರಾಟ ಹೇಗಿರ್ಬೇಕು ಅಂತ ಕೂಡ ಇಬ್ರು ಡಿಸ್ಕಷನ್ ಮಾಡಿದ್ದಾರೆ. ಜೊತೆಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಗೆ ಶಿಫ್ಟ್ ಆದ ಬಳಿಕ ಜೈಲ್ನಲ್ಲಿ ದಾಸನ ಜೀವನ ಹೇಗಿದೆ? ಹಾಗಾದ್ರೆ ಈ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಟ್ರು ಅನ್ನುವಂತ ಆರೋಪವನ್ನ ಎದುರಿಸಿ ಆ ರಾಜಾತಿಥ್ಯಕ್ಕೆ ಸಂಬಂಧಪಟ್ಟಂತ ಕೆಲವು ಫೋಟೋಗಳು ರಿಲೀಸ್ ಆಗ್ತಾ ಇದ್ದಂತೆ ರಾಜಾತಿಥ್ಯ ಕೊಟ್ಟಿದ್ದಾರೆ ಅನ್ನುವಂತ ಕಾರಣಕ್ಕೆ ಅವರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡ್ಲಾಯ್ತು. ಹೀಗಾಗಿ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ ಬಳಿಕ ಹಾಗಾದ್ರೆ ದರ್ಶನ್ ಜೀವನ ಈ ಬಳ್ಳಾರಿ ಜೈಲ್ನಲ್ಲಿ ಹೇಗಿದೆ? ಬಳ್ಳಾರಿ ಜೈಲ್ನಲ್ಲಿ ಒಕ್ಕೊಳ್ಳೋದಕ್ಕೇನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ? ಇನ್ನು ಉಳಿದಂತ ಟೈಮ್ನಲ್ಲಿ ಅಲ್ಲಿಯ ಮೆನು ಓಕೆ, ರುಟೀನ್ ಓಕೆ, ಆ ರುಟೀನ್ ಬಿಟ್ಟು ಉಳಿದ ಸಮಯದಲ್ಲಿ ಏನ್ ಮಾಡ್ತಿದ್ದಾರೆ? ಇನ್ನು ಸೂಪರ್ ಸ್ಕ್ರಿಪ್ಟ್ ರೈಟರ್ ಆಗ್ತಾರಂತೆ.
ಅಂದ್ರೆ ಸ್ಕ್ರಿಪ್ಟ್ ಬರಿತಾ ಇದ್ದಾರಂತೆ. ಹೊರ ಬರ್ತಾ ಇದ್ದಂತೆ, ಅಂದ್ರೆ ಜೈಲಿನಿಂದ ಹೊರ ಬರ್ತಾ ಇದ್ದಂತೆ ಶುರುವಾಗುತ್ತಾ ದರ್ಶನ್ ಜೈಲ್ ಡೇಸ್ ಶೂಟಿಂಗ್. ಇದಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ತಮ್ಮ ಅಂದ್ರೆ ಜೈಲಿನಲ್ಲಿರುವಂತಹ ಜೈಲಾಧಿಕಾರಿಗಳ ಬಳಿ ಹೇಳ್ಕೊಂಡಿದ್ದಾರಂತೆ. ಪರಪ್ಪನ ಅಗ್ರಹಾರ ಬಳ್ಳಾರಿ ಜೈಲಿನ ದಿನಚರಿಯನ್ನ ಬರಿತಾ ಇದ್ದಾರಂತೆ ದರ್ಶನ್. ಹೀಗಾಗಿ ಇದೆಲ್ಲದ್ರ ಬಗ್ಗೆ ಕೂಡ ಬರೆದುಕೊಂಡು ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡಿಕೊಂಡು ಅದರ ಸಿನಿಮಾ ಮಾಡಬೇಕು ಅಂತ ತಯಾರಾಗ್ತಿದ್ದಾರಂತೆ. ಪೊಲೀಸರ ಬಳಿ ಸಿನಿಮಾ ಮಾಡುವಂತ ಇಂಗಿತವನ್ನು ಕೂಡ ವ್ಯಕ್ತಪಡಿಸಿದ್ದಾರಂತೆ ದಚ್ಚು. ಹೀಗಾಗಿ ಅವರ ಜೈಲಿನ ದಿನಗಳ ಬಗ್ಗೆ, ದಿನಚರಿ ಹೇಗಿತ್ತು, ಮತ್ತೆ ಈ ಟೈಮ್ ಪಾಸ್ ಮಾಡೋದಕ್ಕೆ ಅಥವಾ ಸಮಯವನ್ನ ಕಳೆಯೋದಕ್ಕೆ ಅಂತ ಜೈಲಿನಲ್ಲಿ ಏನೆಲ್ಲ ಮಾಡ್ತಿದ್ರು ಅದ್ರ ಬಗ್ಗೆ ಕಥೆಯನ್ನ ಬರೀತಿದ್ದಾರಂತೆ. ಹಾಗಾದ್ರೆ ಜೈಲಲ್ಲಿ ಇದ್ದು ಸಾಕಾಗಿದೆ ಅಂತ ಈಗಾಗಲೇ ದರ್ಶನ್ ಅನೇಕ ಬಾರಿ ತನ್ನ ಪತ್ನಿಯ ಜೊತೆ ಹೇಳ್ತಾ ಇದ್ರಲ್ವಾ, ಬೇಲ್ ಯಾವಾಗ ಸಿಗುತ್ತೆ, ಮನೆ ಊಟದ ಭಾಗ್ಯ ಯಾವಾಗ ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ಅನೇಕ ಬಾರಿ ಪ್ರಶ್ನೆ ಕೂಡ ಮಾಡಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ 68-70 ದಿನಗಳ ಬಳಿಕ ಜೈಲಿನ ದಿನಚರಿಗೆ ಒಗ್ಗಿಕೊಂಡಂತೆ ಕಾಣಿಸ್ತಾ ಇದೆ. ಹೀಗಾಗಿ ದಿನಚರಿ ಬರಿತಾ ಇದ್ದೀನಿ, ಅದನ್ನೇ ಫಿಲ್ಮ್ ಆಗಿ ಮಾಡುವಂತ ನಿರ್ಧಾರ ಮಾಡಿದ್ದೀನಿ ಅಂತ ಕೂಡ ಜೈಲಧಿಕಾರಿಗಳ ಬಳಿ ತಮ್ಮ ಈ ಸಿನಿಮಾ ಮಾಡುವಂತ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರಂತೆ. ಯಾವ ಸಿನಿಮಾ ಅಂದ್ರೆ ಜೈಲ್ನಲ್ಲಿ ದರ್ಶನ್ ಇದ್ದಂತಹ ಆ ದಿನಚರಿಯ ಬಗ್ಗೆ, ಜೊತೆಗೆ ಜೈಲ್ನಲ್ಲಿ ಏನೆಲ್ಲ ಮಾಡ್ಲಾಗುತ್ತೆ, ಹೇಗಿರುತ್ತೆ ಅಂದ್ರೆ ಬೆಳಗ್ಗಿನಿಂದ ಹಿಡಿದು ರಾತ್ರಿಯವರೆಗೂ ಕೂಡ ಕೈದಿಗಳ ಜೀವನ ಹೇಗಿರುತ್ತೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡ್ಬೇಕು ಅಂತ ಸ್ಕ್ರಿಪ್ಟ್ ರೈಟ್ ಅಂದ್ರೆ ರೆಡಿ ಮಾಡ್ಕೊಳ್ತಾ ಇದ್ದಾರಂತೆ. ಜೊತೆಗೆ ಈಗಾಗ್ಲೇ ಪರಪ್ಪನ ಅಗ್ರಹಾರ, ಅದರಲ್ಲೂ ಕೂಡ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ 66 ದಿನಗಳನ್ನ ಕಳೆದಿದ್ರು. ಆ 66 ದಿನಗಳನ್ನ ಕಳೆದಂತ ಸಂದರ್ಭದಲ್ಲಿ ಅವರು 15 ಕೆಜಿ ಲಾಸ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಲ್ಲಿ ಏನ್ ಮಾಡ್ತಾ ಇದ್ರು, ವಾಲಿಬಾಲ್ ಆಡ್ತಿದ್ರು ಅಂತ ಹೇಳಿದ್ವಿ, ಆ ಚಟುವಟಿಕೆಗಳಿರ್ಬೋದು. ಈಗ ಇಲ್ಲಿ ಕೂಡ ಪಾರಿವಾಳಗಳಿಗೆ ಕಾಳು ಹಾಕ್ತಿದ್ದಾರಂತೆ, ಆಹಾರ ಹಾಕ್ತಿದ್ದಾರಂತೆ, ಇದ್ರ ಬಗ್ಗೆ ಕೂಡ ಇರ್ಬೋದು. ಅಂದ್ರೆ ಜೈಲಿನಲ್ಲಿ ನಡೀತಾ ಇರುವಂತ ಚಟುವಟಿಕೆಗಳು, ಜೈಲಿನಲ್ಲಿ ತಮ್ಮ ಜೀವನ ಹೇಗಿದೆ, ತಾವು ಒಗ್ಗಿಕೊಳ್ಳೋದಕ್ಕೆ ಈ ಜೈಲಿನ ರುಟೀನ್ಗೆ ಇರ್ಬೋದು, ಊಟ ತಿಂಡಿಗೆ ಇರ್ಬೋದು, ಅಲ್ಲಿನ ವ್ಯವಸ್ಥೆಗೆ ಒಗ್ಗಿಕೊಳ್ಳೋದಕ್ಕೆ ಅಂತ ದರ್ಶನ್ ತೆಗೆದುಕೊಂಡಂತ ಸಮಯ ಎಷ್ಟು, ಇದೆಲ್ಲದ್ರ ಬಗ್ಗೆ ಕೂಡ ಕತೆ ಮಾಡ್ಬೇಕು ಅಂತ ದರ್ಶನ್ ಸ್ಕ್ರಿಪ್ಟ್ ರೈಟಿಂಗ್ ಶುರು ಮಾಡ್ಕೊಂಡಿದ್ದಾರಂತೆ. ಮತ್ತೆ ಜೈಲಿಂದ ಆಚೆ ಹೋದ್ಮೇಲೆ ನಾನು ಸಿನಿಮಾ ಮಾಡ್ತೀನಿ ಇದನ್ನೇ ಇಟ್ಕೊಂಡು, ಅಂದ್ರೆ ದರ್ಶನ್ ಜೈಲ್ ಡೇಸ್ಗೆ ಸಂಬಂಧಪಟ್ಟಂತೆ ಸಿನಿಮಾ ಬರುತ್ತೆ ಅಂತ ಕೂಡ ಹೇಳ್ಕೊಂಡಿದ್ದಾರಂತೆ. ನೋಡ್ಬೇಕಾಗುತ್ತೆ, ಕತೆ ಬರೀತಿದ್ದಾರಂತೆ ದರ್ಶನ್. ಆ ಕತೆ ಎಷ್ಟರ ಮಟ್ಟಿಗೆ ನೈಜವಾಗಿ ಬರುತ್ತೆ ಅಂದ್ರೆ ಜೈಲಲ್ಲಿ ಏನೆಲ್ಲ ಆಗಿತ್ತು ಅನ್ನೋದು ಕೂಡ ಆ ಕಥೆಯ ಮೂಲಕ ಎಲ್ರಿಗೂ ಕೂಡ ಗೊತ್ತಾಗ್ಬೋದು. ಇಲ್ಲಿವರೆಗೂ ಕೂಡ ಗೊತ್ತಾಗಿರುವಂತ ಸತ್ಯಗಳು ಅನೇಕ ಇದ್ದಾವೆ, ಗೊತ್ತಿಲ್ಲದೆ ಇರುವಂತದ್ದು ಇದೆ.